ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News18 Kannada digital. ನಾನು ರಘುರಾಜ್, ಕೋಲಾರ ಜಿಲ್ಲಾ ವರದಿಗಾರ. ಇವತ್ತು ಕೋಲಾರದಲ್ಲಿರ್ತಕ್ಕಂಥ SNR ಜಿಲ್ಲಾಸ್ಪತ್ರೆ ಇದೆ, ಅದು ಸಾವಿರಾರು ಬಡ ರೋಗಿಗಳ ಪಾಲಿಗೆ ಒಂದು ಸಂಜೀವನಿ ಆಗಿರ್ತಕ್ಕಂಥ ಒಂದು ಜಿಲ್ಲಾಸ್ಪತ್ರೆ ಆಗಿದೆ. ಈ ಒಂದು ಜಿಲ್ಲಾಸ್ಪತ್ರೆಗೆ ಕೋಲಾರ ಜಿಲ್ಲೆಯ 6 ತಾಲೂಕುಗಳಿಂದ ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಮತ್ತೆ ಶಿಡ್ಲಘಟ್ಟದಿಂದಲೂ ಕೂಡ ರೋಗಿಗಳು ಈ ಒಂದು ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಸಿಗುತ್ತೋ ಅನ್ನೋ ಕಾರಣಕ್ಕೆ ಈ ಒಂದು ಆಸ್ಪತ್ರೆಗೆ ನಿತ್ಯ ಸಾವಿರಾರು ರೋಗಿಗಳು ಬರ್ತಾ ಇದ್ದಾರೆ. ಈ ಸಾವಿರಾರು ರೋಗಿಗಳಲ್ಲಿ ಹೊರರೋಗಿಗಳು ಒಂದ್ ಕಡೆ ಆದ್ರೆ, ಒಳರೋಗಿಗಳು ಅಂತಂದ್ರೆ ಇಲ್ಲಿ ಅಡ್ಮಿಟ್ ಆಗಿ ವಿವಿಧ ರೀತಿಯ ಚಿಕಿತ್ಸೆಯನ್ನು ಪಡ್ಕೊಳ್ತಕ್ಕಂಥದ್ದು ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಕ್ಕಂಥ ರೋಗಿಗಳೇ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಾರೆ. ಎಲ್ಲರೂ ಕೂಡ ದಿನನಿತ್ಯದ ತಮ್ಮ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳಿಕ್ಕೆ ಏನು ಕಷ್ಟಕರವಾಗಿರ್ತಕ್ಕಂಥ ರೋಗಿಗಳೇ ಈ ಒಂದು ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಆಸ್ಪತ್ರೆಗೆ ಹೆರಿಗೆ ವಿಭಾಗದಲ್ಲಿ ಉತ್ತಮ ಒಂದು ಹೆಸರು ಕೂಡ ಇದೆ. ಆದ್ರೆ ಹೊರರೋಗಿಗಳನ್ನ ಚಿಕಿತ್ಸೆ ಮಾಡುವಂತಹ ಒಂದು ವಿಭಾಗದಲ್ಲಿ ಕೂಡ ಒಂದು ಉತ್ತಮ ಒಂದು ಹೆಸರನ್ನು ಕೂಡ ಈ ಒಂದು ಆಸ್ಪತ್ರೆ ಪಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಕೋಲಾರದ ಒಂದು SNR ಜಿಲ್ಲಾಸ್ಪತ್ರೆ ಏನಿದೆ, ಈ ಒಂದು ಜಿಲ್ಲಾಸ್ಪತ್ರೆಯಲ್ಲಿ ಏನು ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇರತಕ್ಕಂಥ ಒಂದು ರೋಗಿಗಳೇನಿದೆ, ಅವರು ರಾತ್ರಿ ಊಟಕ್ಕೆ ಇಲ್ಲಿ ಸಾಕಷ್ಟು ಒಂದು ಪರದಾಟವನ್ನು ಕೂಡ ಇಲ್ಲಿ ರೋಗಿಗಳು ಮಾಡ್ತಾ ಇದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ರಾತ್ರಿ 8 ಗಂಟೆಗೆ ಅಂತಂದ್ರೆ 7:30ರಿಂದ ಕೊಡಬೇಕಾಗಿರ್ತಕ್ಕಂಥ ಒಂದು ಊಟ ಏನಿದೆ, ಆ ಒಂದು ಊಟವನ್ನ 4:30ರಿಂದನೇ ಇಲ್ಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ, ಆ ಸದ್ದಿಲ್ಲದೆ ಈ ಒಂದು ವ್ಯವಸ್ಥೆ ಕಳೆದ ಒಂದು ಸುಮಾರು ಒಂದು 5 ತಿಂಗಳಿನಲ್ಲಿ ಕೂಡ ನಡ್ಕೊಂಡ್ ಬರ್ತಾ ಇದೆ. ಆದ್ರೆ ಈ ಒಂದು ವಿಚಾರ ಯಾರು ಕೂಡ ಗಂಭೀರವಾಗಿ ಪರಿಗಣಿಸಿಲ್ಲ. ಯಾಕಂತ ಹೇಳಿದ್ರೆ, ಏನು ರಾತ್ರಿ 7:30ಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಒಂದು ರಾತ್ರಿ ಊಟ ಏನಿದೆ, ಇಲ್ಲಿ ಅಡುಗೆ ಕೆಲಸ ಮಾಡ್ತಕ್ಕಂಥ ಅಡುಗೆ ಸಿಬ್ಬಂದಿ ಏನಿದೆ ತಮ್ಮ ಒಂದು ದರ್ಪದಿಂದ 4:30ರಿಂದಲೇ, ಅಂದ್ರೆ ಮಧ್ಯಾಹ್ನ 4, ಸಂಜೆ 4ವರೆಗೆ ಇಲ್ಲಿ ಕೊಡ್ತಾರೆ. ಆ ಒಂದು 4:30ರಿಂದ ಸುಮಾರು 5 ಗಂಟೆವರೆಗೂ ಪಡ್ಕೊಳ್ತಕ್ಕಂಥ ಊಟ ಏನಿದೆ, ಈ ಒಂದು ಊಟವನ್ನ ರಾತ್ರಿ ಒಂದು ಸೇವನೆ ಮಾಡ್ಬೇಕಾಗಿರ್ತಕ್ಕಂಥ ಒಂದು ದುಸ್ಥಿತಿ ಈ ಒಂದು ಜಿಲ್ಲಾಸ್ಪತ್ರೆಯ ಒಂದು ರೋಗಿಗಳಿಗೆ ಈಗ ಎದುರಾಗಿರ್ತಕ್ಕಂಥದ್ದು. ಏನು ಆ ಕೊಡ್ತಕ್ಕಂಥ ಊಟದಲ್ಲೂ ಕೂಡ ಗುಣಮಟ್ಟ ಇರೋದಿಲ್ಲ, ಅಕ್ಕಿ ಸರಿಯಾಗಿ ಬೆಂದಿರೋದಿಲ್ಲ, ಮತ್ತೆ ಸಾಂಬಾರು ಕೂಡ ಉತ್ತಮ ಗುಣಮಟ್ಟದಿಂದ ಇರಲ್ಲ ಅಂತಕ್ಕಂಥ ಒಂದು ಆರೋಪವನ್ನ ಇಲ್ಲಿರ್ತಕ್ಕಂಥ ರೋಗಿಗಳು ಮತ್ತೆ ಅವರ ಸಂಬಂಧಿಕರು ಮಾಡ್ತಾ ಇರುವಂತದ್ದು. ಜೊತೆಗೆ ಏನಂತ ಹೇಳಿದ್ರೆ, ರಾತ್ರಿ 7:30 ಬೆಳಗ್ಗೆ ಈ ಒಂದು ಊಟವನ್ನ ಕೊಡೋದಾದ್ರೆ ಬಿಸಿ ಬಿಸಿಯಾಗಿ ನಾವು ಊಟವನ್ನ ಮಾಡ್ಬೋದು. ಆದ್ರೆ ಇಲ್ಲಿ ಏನು ಈ ಸಂಜೆ 4:30ರಿಂದ 5 ಗಂಟೆವರೆಗೆ ಏನು ಊಟ ಕೊಡ್ತಾರೆ, ಆ ಒಂದು ಊಟವನ್ನ ನಾವು ತಟ್ಟೆಯಲ್ಲಿ ಹಾಕೊಂಡು ಮತ್ತೆ ಅದಕ್ಕೆ ಅದು ಮೇಲ್ಭಾಗದಲ್ಲಿ ಮುಚ್ಚಿ ಮತ್ತೆ ಒಂದು ತಿನ್ನುವಂತ ದುಸ್ಥಿತಿ ನಮ್ಗೆ ಎದುರಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಕೊಡ್ತಕ್ಕಂಥ ಊಟ ಏನಿದೆ, ಆ ಊಟ ಸರಿಯಾಗಿ ಕೊಡಬೇಕು ಮತ್ತೆ ಸಮರ್ಪಕವಾದಂತಹ ಒಂದು ನಿಗದಿತ ಒಂದು ಸಮಯಕ್ಕೆ ಕೊಡಬೇಕು ಅಂತಕ್ಕಂಥ ಒತ್ತಾಯ ಇಲ್ಲಿನ ರೋಗಿಗಳದಾಗಿದೆ.
ಚೂರು ಲೇಟಾಗಿ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್. ಒಂದು 6:30, 7:30 ಅಲ್ಲಿ ಅದ್ರೊಳಗಡೆ ಕೊಟ್ಟರೆ ಚೆನ್ನಾಗಿರುತ್ತೆ. ಅಷ್ಟು ಬೇಗ ಕೊಟ್ಬಿಟ್ರೆ ಮತ್ತೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಅವ್ರಿಗೆ ಮೆಡಿಸಿನ್ಸ್ ಎಲ್ಲ ಹೋಗ್ತಿರುತ್ತಲ್ವ, ಜಾಸ್ತಿ ಹೊಟ್ಟೆ ಹಸಿವಾಗ್ತಿರುತ್ತೆ ಸರ್. 5 o'clock ಕೊಟ್ಟಿದ್ದಾರೆ ಸರ್. ಒಂದು ಪೇಷಂಟಿಗೆ ತಿನ್ನೋದಿಲ್ಲ ಸರ್. ಪೇಷಂಟ್ ಅಟೆಂಡರ್ ತಗೊತಾರೆ, ಪೇಷಂಟಿಗೆಲ್ಲ ಫ್ರೆಶ್ ಫುಡ್ ತರ್ತಾರೆ.
ಸರ್ ಬಿಸಿ ಬಿಸಿ ಊಟ.
5 ಗಂಟೆಗೆ ಊಟ ಕೊಟ್ಟರು. ಇದೇನು ಮಧ್ಯಾಹ್ನ ಊಟನಾ ಏನು ಸಾಯಂಕಾಲ ಊಟನ ಗೊತ್ತಾಗ್ಲಿಲ್ಲ ನಮಗೆ. ಯಾವ ಊಟ ಅಂತ ಕೇಳ್ತಾ ಇದ್ದೀನಿ. ಅವ್ರು ಯಾವಾಗ ಕೊಟ್ಟೋಗಿರ್ತಾರೋ ಆವಾಗೇ ತಿನ್ಕೋಬೇಕಂತ ಇವರೆಲ್ಲರೂ. ನಾನೇನು ಇವಾಗೆ ಬಂದಿರೋದು, ಇನ್ನು ನನ್ಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ತೊಗೊಂಡೆ ಊಟ, ಏನು ಗೊತ್ತಾಗ್ಲಿಲ್ಲ. ನಾಳೆಯಿಂದ ನೋಡಿಕೊಂಡು ಕೇಳಬೇಕು ಅಂತ ಸುಮ್ಮನಾಗಿದ್ದೀನಿ ಅಷ್ಟೇ. ಯಾವ್ದು ಊಟ ಕೊಟ್ಟಿದ್ದಾರೆ ಅಂತ ನಾನು ಇವರಿಗೆ ಕೇಳಿದೆ, ಇದು ಯಾವ ಊಟ, ಏನು ಮಧ್ಯಾಹ್ನ ಊಟನಾ ಏನು ಸಾಯಂಕಾಲ ಊಟ ಕೊಟ್ಟಿದ್ದಾರೆ ಅಂದರೆ, ಸಾಯಂಕಾಲ ಊಟ ತಗೊಮ್ಮ ನೀನು ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನೆ ತೊಗೊಂಡೆ. ಇವಾಗ ರಾತ್ರಿ ಊಟ ಯಾವಾಗೂ ತಿನ್ಕೋಬೇಕು, ಅದನ್ನೇ ಕೇಳ್ತಾ ಇದ್ದೀನಿ ಸರ್ ನಾನು. ಇಲ್ಲಿ ಯಾರು ಕೇಳ್ತಾ ಇಲ್ಲ ಅನ್ನೋ ಅನಿಸುತ್ತೆ. ಅದಕ್ಕೆ ಅವ್ರು ಹೆಂಗೆ ಮನ್ಸು ಬರುತ್ತೆ ಆ ಥರ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಕೇಳೋದೇ ಇಲ್ಲ ಇಲ್ಲ ಅನಿಸುತ್ತೆ. ಇನ್ನು 5 ಗಂಟೆ ಅಣ್ಣ, ಇನ್ನು 5 ಗಂಟೆಗೆ ಊಟ ಕೊಟ್ಟರೆ ತಿನ್ಕೊಳ್ಳೋದು ಯಾವಾಗ ಇದೆ? ರಾತ್ರಿ 8 ಗಂಟೆಗೆ ತಿನ್ಕೊಳ್ಳೋದಾ ಏನು ಇಲ್ಲ 7 ಗಂಟೆಗೆ ತಿನ್ಕೋಬೇಕಾ? ಹಾಂ, ಯಾವಾಗ ತಿನ್ಕೊಳ್ಳೋದಿದು? ಇದೇನು ಸರಿಯಾಗಿರ್ತಾಣ ಊಟ? ಏನಿಲ್ಲ, ಟೈಮಿಂಗ್ಸ್ ಪೇಷಂಟ್ ಇರ್ತಾರೆ, ಸ್ವಲ್ಪ ಟೈಮಿಂಗ್ ಸರಿಯಾಗಿ ಊಟ ಕೊಡ್ತಾರೆ ಅಂದರೆ ಅದೇನು ಟೈಮಿಂಗ್ ಸರಿ ಕೊಟ್ಟರೆ ಅದು ಪೇಷಂಟ್ಗೂ ಒಳ್ಳೆಯದು. ಕೊಡ್ತಾರೆ, ಟೈಮಿಂಗ್ ಕೊಡಬೇಕು ಸ್ವಲ್ಪ ಅಷ್ಟೇ.
7-8 ಗಂಟೆ ಅಲ್ಲಿ ಊಟ ಮಾಡೋದು. 5 ಗಂಟೆಗೆ ಅವ್ರು ಊಟ ಕೊಟ್ಟರೆ ಅವ್ರಿಗೆ ಹೆಂಗೆ ನಾವು ಊಟ ಸಪ್ಲೈಯರ್ ಮಾಡೋದು ಯಾಕೆ ಅನ್ನೋದು ಗೊತ್ತಿಲ್ಲ ಸರ್ ನಮಗೆ. ನಾವು ಕೇಳಿದ್ರೆ ಅವರು ಜಗಳ ಮಾಡ್ತಾರೆ. ಯಾಕೆ ಜಗಳ ಮಾಡ್ತಾರೆ ಅಂತಂದರೆ, ನಾವು ಇನ್ನೂ ಊರುಗಳಿಗೆ ಹೋಗಬೇಕು, ನಾವೆಲ್ಲ ವಾರ್ಡ್ಗಳಿಗೂ ಕೊಟ್ಬಿಟ್ಟು ನಾವು ಊರುಗಳಿಗೆ ಹೋಗಿ ನಮಗೂ ಟೈಮ್ ಆಗಲ್ಲ, ನಾವು ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಬೇಡ ಅಂತಂತಾರೆ ಸರ್. ಏನು ಮಾಡ್ತೀರಿ, ಎಲ್ಲ ಮುಚ್ಚಿಟ್ಬಿಡೋದು, ಪೇಷಂಟ್ಗೆ ಕೊಂಡ್ಕೊಂಬಂದು ಇಕ್ಕೊಳ್ಳೋದು, ಹೋಟ್ಲಲ್ಲಿ ಬಿಸಿ ಊಟ ನಾವು ತಿನ್ಕೊಳೋದು, ಮುಚ್ಚಿಟ್ಕೊಂಡು ನಾವು ತಿನ್ಕೊಳೋದು, ಅವ್ರಿಗೆ ಬಿಸಿ ಊಟ ತಗೊಂಬಂದು ಇಕ್ಬೇಕು. ಅಕ್ಕಿ ಸರಿಯಾಗಿ ಬೆಂದಿರಲ್ಲ, ಪೇಷಂಟ್ಗಳು ನುಂಗೋದಕ್ಕಾಗಲ್ಲ, ನೊಣ ವಿಪರೀತ ನೊಣ ಇರ್ತೈತೆ, ನಾವು ಬಟ್ಲು ಕೊಡ್ದು ಬಿಡ್ತೀರಿ. ಹೋಟ್ಲಲ್ಲಿ ತಗೊಂಬಂದು ಪೇಷಂಟ್ಗಳಿಗೂ ಇಟ್ಟು ನಾವು ತಿಂತೀರಿ. ಅವರು ಕಂಪಲ್ಸರಿ ಅವ್ರು ಸರಿಯಾಗಿ ಮಾಡಿಲ್ಲ. ಈಗ ಈ ಬೇಳೆನೂ ಅಷ್ಟೇ, ಒಂದು ದಿವಸ ಬೆಂದಿರ್ತೈತೆ, ಒಂದು ದಿವಸ ಬೆಂದಿರಲ್ಲ. ನೋಡಿ, ಒಂದು ಬೆಂದೈತೆ, ಒಂದು ಬೆಂದಿಲ್ಲ. ಅದು ಹೆಂಗೆ ಪೇಷಂಟ್ಗಳು ಹೆಂಗೆ ತಿನ್ನೋದು? ತಿಂದಿದ ತಕ್ಷಣನೇ ಅವ್ರ ಜ್ವರ ಬರ್ತದೆ, ತಲೆನೋವು ಬರ್ತದೆ, ಮೈ ಕೈಯೆಲ್ಲ ಭಾರ ಬರ್ತದೆ. ಅವಾಗ ನಾವು ಸಿಸ್ಟರ್ಗಳ ಹತ್ರ ಕೊಡೋದು. ಅರ್ಧ ಊಟ ಆಗಲಿ ನಾವು ಆಚೆನಿಂದ ಬಿಸಿ ಬಿಸಿ ತಗೊಂಬಂದು ತಿಂದ್ಕೊಂತೀರಿ. ಯಾಕೆ ನಾವು ಪರಸ್ಥಳ ಬಂದಿದ್ದೀರಿ, ನಾವು ಒಬ್ಬರು ಮಾತನಾಡಿದ್ರೆ ಸಭೆ ಎಲ್ಲ ಓ ಅವ್ರ ಹಂಗೆ ಇವ್ರು ಹಿಂಗೆ ಅಂತಾರೆ. ಕೊಡೋ ಊಟ ಕೊಡ್ತಾ ಇದ್ದಾರಲ್ಲ, ಕರೆಕ್ಟಾಗಿ ಟೈಮ್ಗೆ ಪೇಷಂಟ್ಗಳು ತಿನ್ನೋ ಟೈಮ್ಗೆ ಅಡ್ಜಸ್ಟ್ ಆಗಬೇಕು.
ಆದ್ರೆ ಈ ಒಂದು ಊಟವನ್ನ ಕೊಡ್ತಕ್ಕಂಥ ಊಟವನ್ನು ಕೊಡ್ತಕ್ಕಂಥ ಸಿಬ್ಬಂದಿ ಏನಿದ್ದಾರೆ, ಅವರು ಸಿಬ್ಬಂದಿ ಕೂಡ ನಾವು ಅವ್ರನ್ನ ಮಾತಾಡ್ಸಿದ್ವಿ. ಅವರು ಒಂದು ಹಾರಿಕೆ ಉತ್ತರವನ್ನು ಕೊಡ್ತಾರೆ. ನಾವು ಏನು ಈ ಒಂದು ಕೋಲಾರ ನಗರದಿಂದ ಬೇರೆ ಬೇರೆ ಕಡೆಗೆ ನಮ್ಮ ಊರಿಗೆ ಹೋಗ್ಬೇಕು, ಅದಕ್ಕೆ ನಾವು ಇರೋದೇ ನಾವು 4 ಜನ ಕೆಲಸ ಮಾಡ್ತೀವಿ, 2-3 ಬಿಲ್ಡಿಂಗ್ಗಳಲ್ಲಿ ಊಟವನ್ನು ಕೊಡಬೇಕು, ಹಾಗಾಗಿನೇ ನಾವು ಬೇಗ ಒಂದು ಊಟವನ್ನು ಕೊಟ್ಟೋಗ್ತೀವಿ ಅಂತಕ್ಕಂಥ ಒಂದು ನಿರ್ಲಕ್ಷ್ಯದ ಉತ್ತರವನ್ನ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಕೊಡ್ತಾ ಇರುವಂಥದ್ದು. ಆದ್ರೆ ಈಗ ರಾತ್ರಿ ಮತ್ತೆ ಬೆಳಗ್ಗೆ ಒಂದು ಮತ್ತೆ ಮಧ್ಯಾಹ್ನ 3 ಹೊತ್ತು ಕೂಡ ರೋಗಿಗಳಿಗೆ ಒಂದು ಸರ್ಕಾರ ಏನಿದೆ ಉಚಿತವಾಗಿ ಒಂದು ಊಟವನ್ನು ಕೊಡ್ತಾ ಇದೆ. ಆದ್ರೆ ಈ ಊಟವನ್ನ ನಿಗದಿತ ಒಂದು ಸಮಯಕ್ಕೆ ಕೊಡ್ತಾ ಇದ್ದಾರಾ ಇಲ್ವಾ ಅಂತಕ್ಕಂಥ ಒಂದು ಪರಿಶೀಲನೆ ಮಾಡ್ಲಿಕ್ಕೂ ಕೂಡ ಇಲ್ಲಿ ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರು ಮಾಡಿಲ್ಲ. ಅದರಂತೆ ಯಾವುದೇ ಒಂದು ಅಧಿಕಾರಿಗಳು ಕೂಡ ಮಾಡಿಲ್ಲ. ಇಂಥ ಒಂದು ನಿರ್ಲಕ್ಷ್ಯ ಇಂಥ ದೊಡ್ಡ ಜಿಲ್ಲಾಸ್ಪತ್ರೆಯಲ್ಲಿ ನಡೀತಾ ಇದ್ರು ಕೂಡ ಯಾಕೆ ಈ ಒಂದು ವಿಚಾರ ಯಾರ ಕಣ್ಣಿಗೂ ಕೂಡ ಬಿದ್ದಿಲ್ಲ ಅಂತಕ್ಕಂಥದ್ದು ಎಲ್ಲರೂ ಕೂಡ ಈಗ ಕಾಡ್ತಾ ಒಂದು ಪ್ರಶ್ನೆ ಆಗಿದೆ. ನಾವು ಏನು ಜಿಲ್ಲಾ ಒಂದು ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ಜಗದೀಶ್ ಅವರನ್ನು ಕೂಡ ಈ ಬಗ್ಗೆ ಕೇಳಿದ್ವಿ. ಅವ್ರು ಹೇಳ್ತಾ ಇರುವಂಥದ್ದು ಈ ತರ ಯಾವುದೇ ಒಂದು ಸಮಯ ಪರಿಪಾಲನೆ ಕೂಡ ಮುಖ್ಯವಾಗಿರುತ್ತೆ ಅಂತ ವಿಚಾರ ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಖಂಡಿತ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ಸರಿಪಡಿಸ್ತೀವಿ ಅಂತಕ್ಕಂಥ ಒಂದು ಹಾರಿಕೆ ಉತ್ತರವನ್ನು ಕೂಡ ಅವ್ರು ಕೊಡ್ತಾ ಇರುವಂತದ್ದು.
ಈಗ ತಾವು ಮಾಹಿತಿ ಕೊಡ್ತಿದ್ದೀರಾ, ಇದ್ರ ಬಗ್ಗೆ ನನಗೆ ಹಿಂದೆ ಮಾಹಿತಿ ಏನು ಇರಲಿಲ್ಲ. ಸೊ ಆದಷ್ಟು ಬೇಗ ನಾವು ಇದ್ರ ಬಗ್ಗೆ ಕ್ರಮ ತಗೊಂಡು ನಾನು ಜಿಲ್ಲಾ ಶಸ್ತ್ರಚಿಕಿತ್ಸಕರೊಂದಿಗೆ ಈ ವಿಷಯನ ಚರ್ಚಿಸಿ ಸರಿಯಾದ ಸಮಯದಲ್ಲಿ ಆಹಾರ ಪೂರೈಕೆ ಆಗೋ ರೀತಿ ವ್ಯವಸ್ಥೆನ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಊಟದ ವ್ಯವಸ್ಥೆ ಇರುವಂಥದ್ದು ಮುಳಬಾಗಿಲು ಆಸ್ಪತ್ರೆ ಮತ್ತು ಕೋಲಾರದ SNR ಆಸ್ಪತ್ರೆ ಮತ್ತು KGF ಆಸ್ಪತ್ರೆಯಲ್ಲಿ ಮಾತ್ರ. ಇನ್ನು 3 ಉಳಿದ ತಾಲೂಕು ಆಸ್ಪತ್ರೆಗಳಲ್ಲಿ ಬಂಗಾರಪೇಟೆ, ಶ್ರೀನಿವಾಸಪುರ ಮತ್ತು ಮಾಲೂರಿನಲ್ಲಿ ಈ ಸೌಲಭ್ಯ ಇಲ್ಲ. ಅಲ್ಲಿ ಕೇವಲ ಬಾಣಂತಿಯರಿಗೆ ಮಾತ್ರ ಆಹಾರ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ 3 ಟೈಮ್ ಬೆಳಗ್ಗೆ ಬ್ರೆಡ್ಡು, ಹಾಲು ಮತ್ತು ಇದು ಕೊಡ್ತಾರೆ, ಕಾಫಿ ಅದು ಕೊಡ್ತಾರೆ. ಮಧ್ಯಾಹ್ನಕ್ಕೆ ಊಟ ಇರುತ್ತೆ, ಅದೇ ರೀತಿ ರಾತ್ರಿಗೂ ಊಟ ಇರುತ್ತೆ.
ಆದ್ರೆ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಇಲ್ಲಿ ಆಗ್ತಾ ಇರುವಂತಹ ಒಂದು ಈ ಅವ್ಯವಸ್ಥೆ ಏನಿದೆ, ಈ ಅವ್ಯವಸ್ಥೆಗೆ ಖಂಡಿತ ಒಂದು ಕೊನೆ ಇಲ್ವಾ ಅಂತಕ್ಕಂಥ ಒಂದು ಚರ್ಚೆ ಕೂಡ ಆಗ್ತಾ ಇರುವಂತದ್ದು. ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಸರಿಯಾದ ಸಮಯಕ್ಕೆ ಸಂಬಳವೂ ಕೂಡ ಆಗ್ತಾ ಇಲ್ವಂತೆ. ಕಳೆದ 3 ತಿಂಗಳಿಂದ ಇಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಡಿ ದರ್ಜೆ ನೌಕರರಿಗೂ ಸಂಬಳ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ಏನು ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಈತ ಊಟದ ವಿಚಾರಕ್ಕೂ ಕೂಡ ಯಾಕೆ ಒಂದು ರಾಜಿಯನ್ನೇ ಆಗ್ಬೇಕು? ಯಾಕಂತ ಹೇಳಿದ್ರೆ ಸರ್ಕಾರ ಏನು ಲಕ್ಷಾಂತರ ರೂಪಾಯಿಯನ್ನ ಹಣವನ್ನ ಒಂದು ವ್ಯಯಿಸಿ ರೋಗಿಗಳಿಗೆ ಒಂದು ಊಟವನ್ನ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆದ್ರೆ ಈ ಒಂದು ಊಟವನ್ನ ಕೊಡುವಂತ ಕಾರ್ಯಕ್ರಮ ಈ ತರ ಕಾಟಾಚಾರಕ್ಕೆ ಇವರು ಹಾಕಿದಂತಹ ಸಮಯಕ್ಕೆ ಊಟವನ್ನು ಮಾಡ್ಬೇಕಾ ಅನ್ನೋದು ಈಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇರೋ ಒಂದು ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಏನು ಬಡ ರೋಗಿಗಳ ಪಾಲಿಗೆ ಈ ಒಂದು ಆಸ್ಪತ್ರೆ ಖಂಡಿತ ಸಂಜೀವನಿ ಆಗಿದೆ. ಆದ್ರೆ ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ, ಆ ಒಂದು ವ್ಯವಸ್ಥೆ ಖಂಡಿತ ಬಗೆಹರಿಸಬೇಕು ಅಂತ ನಿಟ್ಟಿನಲ್ಲಿ ಈಗ ಸಾಕಷ್ಟು ಒತ್ತಾಯಗಳು ಕೇಳಿ ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಕೂಡ ಅವರ ಗಮನಕ್ಕೂ ಕೂಡ ನಾವು ತರುವಂತಹ ಒಂದು ಕೆಲಸವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ನೌಕರರ ಒಂದು ಕಾಂಟ್ರಾಕ್ಟ್ ನ ಏನು ಕೂಡ ಅವರ ಒಂದು ಸಂಬಂಧಿ, ಅವರ ಒಂದು ಪರಿಚಿತ ವ್ಯಕ್ತಿಗಳೇ ಪಡ್ಕೊಂಡಿರೋದ್ರಿಂದ ಈ ಒಂದು ವ್ಯವಸ್ಥೆ ಖಂಡಿತ ಬದಲಾಗಬೇಕು ಅನ್ನೋದು ಎಲ್ಲರ ಒಂದು ಆಶಯವಾಗಿದೆ. Raghuraj, News18 Kannada, Kolar.